Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಎರಡು ದಿವಸದಿಂದ ವ್ಲಾಗ್ ಅಥವಾ ರೆಸಿಪಿದು ವೀಡಿಯೋ ಬಂದಿಲ್ಲ, ಹಾಗಾಗಿ ಸ್ವಲ್ಪ ಕಾರಣಾಂತರದಿಂದ ಬಂದಿಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಬರ್ತಾನೆ ಇರುತ್ತೆ, ಎರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ, ವಿಡಿಯೋ ಬರ್ತಾನೆ ಇರುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಂದರೆ ಜೋಳದ ರೊಟ್ಟಿ ಮೂಲಂಗಿ sambar ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನೀವು ನೋಡ್ಕೊಳ್ಳಿ. ನಾನು ಆಲ್ರೆಡಿ ಶಾರ್ಟ್ ಆಗಲಿ ಮತ್ತು ಲಾಂಗ್ ಆಗಲಿ ರೊಟ್ಟಿ ಮಾಡೋದು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೀವು ನೋಡಿದ್ರ ಆಲ್ರೆಡಿ. ಮತ್ತು ವಿಡಿಯೋದಲ್ಲಿ ಮೂಲಂಗಿ sambar ಜೊತೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ರೊಟ್ಟಿ ಮೊದಲು ರೊಟ್ಟಿ ಮಾಡ್ತಾಯಿದ್ದೀನಿ. ಮತ್ತು ಮೂಲಂಗಿ sambar ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾ ನೀವು ನೋಡಬಹುದು ಈ ವಿಡಿಯೋದಲ್ಲಿ. ಪ್ರತಿ ಪೂರ್ತಿ ಸ್ಕಿಪ್ ಮಾಡದೆ ಮಾತ್ರ ನೋಡಿ. ಇವಾಗ ಲಾಸ್ಟ್ ರೊಟ್ಟಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಉಳಿಸಿದೆ ಉಳಿಸಿದೆ ಫ್ರೆಂಡ್ಸ್, ಲಾಸ್ಟಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ಮೂಲಂಗಿ sambar ನಾನು ಯಾವ ರೀತಿ ಮಾಡ್ತೀನಂತ ನೀವು ಪೂರ್ತಿಯಾಗಿ ಫಸ್ಟ್ ಟೈಮ್ ನೋಡ್ತಿರಬಹುದು. ನಾನು ವೀಡಿಯೋ ಅಪ್ಲೋಡೇ ಮಾಡಿಲ್ಲ ಮೂಲಂಗಿ ಸಾಂಬಾರ್ದು. ಇವಾಗ ನೋಡಿ ನಾನು ಯಾವ ರೀತಿ ಮಾಡ್ತೀನಂತ. ಹಾಗೆ ಹೊಸದಾಗಿ ನೋಡೋರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ, ಸಪೋರ್ಟ್ ಆಗುತ್ತೆ ನನಗೂ ಕೂಡ. ಬನ್ನಿ, ಇವಾಗ ರೊಟ್ಟಿ ಮಾಡೋದಂತೂ ಆಯಿತು. ಇನ್ನೊಂದು ಸ್ವಲ್ಪ ಸ್ವಲ್ಪ ಹಿಟ್ಟಿದೆ, ಅದು ರೊಟ್ಟಿ ಲಾಸ್ಟ್ ರೊಟ್ಟಿ ಇದೆ. ಇವಾಗ ಒಂದು ಏಳರಿಂದ ಎಂಟು ರೊಟ್ಟಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ನೋಡಿ ಫ್ರೆಂಡ್ಸ್, ಇದು ಬೆಳಗ್ಗೆ ನಾನು ಎಷ್ಟು ಗಂಟೆಗೆ ಅಂದರೆ ಐದು ಗಂಟೆಗೆ ಅಡುಗೆ ಮಾಡ್ತಾಯಿದ್ದೀನಿ ಹಸ್ಬೆಂಡಿಗೆ. ಐದು ಗಂಟೆದು ಅಡುಗೆ ಇದು ಫ್ರೆಂಡ್ಸ್. ಬೆಳಗ್ಗೆ ಗುರುವಾರದ ಬೆಳ ಬೆಳಗ್ಗೆ ಅಡುಗೆ ಇದು. ಮೇನ್ ಹೇಳಬೇಕಂದ್ರೆ ಅಷ್ಟು ಬೇಗ ರೊಟ್ಟಿ ಮಾಡಿದ್ರೆ ಫುಲ್ ಸೌಂಡ್ ಬರುತ್ತೆ, ಆದರೂ ಬೇಕಲ್ವ ಫ್ರೆಂಡ್ಸ್ ಕೆಲಸ ಆದಮೇಲೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಒಂದು ಏಳರಿಂದ ಎಂಟು ಇಲ್ಲಾಂದ್ರೆ ಹದಿನೈದು ತನಕ ಮಾಡ್ತಿದ್ದೆ, ತುಂಬ ಸೌಂಡ್ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಕಡಿಮೆ ಮಾಡಿದ್ದೀನಿ. ಇವಾಗ ರೊಟ್ಟಿ ಮಾಡೋದಂತೂ ಆಯಿತು. ಇವಾಗ ಲಾಸ್ಟ್ ರೊಟ್ಟಿ ಲಾಸ್ಟ್ ಉಳಿದಿದೆ. ಇವಾಗ ನಾನು ಕೆಲವೊಬ್ಬರು ಬಟ್ಟೆಯಿಂದ ರೊಟ್ಟಿಗೆ ನೀರು ಹಚ್ತಾರೆ ಫ್ರೆಂಡ್ಸ್, ನಾನು ಕೈಯಿಂದನೇ ಹಚ್ಚೋದು. ರೂಢಿ ಬಿದ್ದರೆ ಏನೂ ಆಗಲ್ಲ ಫ್ರೆಂಡ್ಸ್, ನಾವು ಎಷ್ಟು ಏನು ಅಂದ್ಕೊಂಡ್ರು ಭೀ. ಇವಾಗ ರೊಟ್ಟಿ ಮಾಡೋದಂತೂ ಆಯಿತು. ಇವಾಗ ಮೂಲಂಗಿ sambar ಯಾವ ರೀತಿ ಮಾಡೋದು ಅಂತ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಬನ್ನಿ. ಸ್ಟಾರ್ಟಿಂಗಲ್ಲೇ ಬೊಗೋನಿಯಲ್ಲಿ ಜೀರಿಗೆ, ಸಾಸಿವೆ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಮತ್ತು ಚಿಲ್ಲಿ ಪೌಡರು, ಅರಿಶಿನ, ಪ್ರತಿಯೊಂದು ಮೂಲಂಗಿ ಅದೆಲ್ಲ ನಾನು ಮೂಲಂಗಿ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಏನಕ್ಕಂದರೆ ಒಂದು ಕೈಯಿಂದ ಆಗಲ್ಲ ಫ್ರೆಂಡ್ಸ್, ಅಷ್ಟೊಂದು ಬೆಳ ಬೆಳಗ್ಗೆ ಅಷ್ಟು ಕ್ಯಾಮ್ರಾ ಹಿಡ್ಲಿಕ್ಕೆ ಆಗಲ್ಲ. ಇವಾಗ ರೊಟ್ಟಿ ಮಾಡೋದಂತೂ ನೋಡಿದ್ರಲ್ಲ ನೀವು. ಬನ್ನಿ ಇವಾಗ sambar ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಮೂಲಂಗಿ, ಟೊಮೊಟೊ ಇಷ್ಟು ಎಲ್ಲ ಫ್ರೈ ಆದಮೇಲೆ ಕ್ಯಾಮ್ರಾ ಹಿಡ್ದಿದ್ದೀನಿ. ಇದಿಷ್ಟೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಬಿಡಬೇಕು. ಇವಾಗ ಇದೇ ಟೈಮಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾವು ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀವಲ್ಲ, ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೋಬೇಕು ಲಾಸ್ಟಲ್ಲಿ. ಎಣ್ಣೆಯಲ್ಲೇ ನಾನು ಪ್ರತಿಯೊಂದು ಎಣ್ಣೆಯಲ್ಲೇ ನಾ ಬಿಟ್ಟಿದ್ದೀನಿ. ಬೇಳೆ ಒಂದು ಸೈಡ್ ಕುದಿಸ್ಕೊಂಡು ಇಟ್ಟಿದ್ದೀನಿ. ಬೇಳೆ ಮೊದಲೇ ನಾವು ಸಪ್ಪೆ ಬೇಳೆ ಇರುತ್ತೆ ನೋಡಿ, ಅದರಲ್ಲಿ ಏನು ಅಂದರೆ ಏನೂ ಆ್ಯಡ್ ಮಾಡಬಾರ್ದು. ಆ ಬೇಳೆ ಕುದಿಸ್ಕೊಂಡು ಇಟ್ಟಿದ್ದೀನಿ, ನಾನು ತೋರಿಸ್ತೀನಿ ನಿಮಗೆ. ಈ ಕಡೆ ನೋಡಿ, ಓನ್ಲಿ ಇದರಲ್ಲಿ ಏನು ಅಂದರೆ ಏನಿಲ್ಲ, ನೀರು ಮತ್ತು ತೊಗರಿಬೇಳೆ ಇವೆರಡು ಕುದಿಸಿ ಈ ಥರ ರುಬ್ಬುತ್ತಾ ಇದ್ದೀನಿ. ರುಬ್ಬಿ ಇಟ್ಟಿದ್ದೀನಿ. ಅದಕ್ಕೆ ಏನು ಅಂದರೆ ಏನು ಆ್ಯಡ್ ಮಾಡಿಲ್ಲ ನಾನು, ಸಾಲ್ಟ್ ಆ್ಯಡ್ ಮಾಡಿಲ್ಲ ಅಥವಾ ಅರಿಶಿಣ ಆ್ಯಡ್ ಮಾಡಿಲ್ಲ, ಹಾಗೆ ಕುದಿಸಿಟ್ಟಿದ್ದೀನಿ. ಈ ಕಡೆ ಟೀ ಟೀ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಹಸ್ಬೆಂಡ್ ಕೊಂಡು ಹೋಗ್ತಾರೆ. ನೋಡಿ ಕಿಟಕಿಯಲ್ಲಿ ನೋಡ್ಬೋದು ಪೂರ್ತಿ ಕತ್ತಲೆ ಕತ್ತಲೆ, ಐದು ಐದಕ್ಕಿನ್ನೂ ಕಡಿಮೆನೇ ಇತ್ತು ಫ್ರೆಂಡ್ಸ್. ನಾನು ಆಗ ಆವಾಗ ವೀಡಿಯೋ ಮಾಡಿದ ವೀಡಿಯೋ ಇದು. ಇವತ್ತು ಗುರುವಾರದ ಬೆಳಬೆಳಗ್ಗೆನೆ ಇವತ್ತು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಆಗಬೇಕು ಫ್ರೆಂಡ್ಸ್ ಇದು. ಇವಾಗ ಚಿಲ್ಲಿ ಪೌಡ್ರ್ ಹಾಕಿದ್ದೀನಲ್ಲ ನೋಡಿ, ಮೂಲಂಗಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ತುಂಬ ಚೆನ್ನಾಗಾಗುತ್ತೆ. ನಾನು ಇದೇ ಥರ ಮಾಡೋದು. ಕೆಲವೊಬ್ಬರು ಬೇಳೆಯಲ್ಲೇ ಅಳ್ಳ ಎಲ್ಲ ಆಡ್ ಆ್ಯಡ್ ಮಾಡ್ಕೊತಾರೆ. ನೋಡಿ ಇವಾಗ ಫ್ರೈ ಆಗ್ತಾಯಿದೆ. ಇವಾಗ ಒಂದು ಒಂದು ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು, ಅದು ಕಡೆ ಕಡೆಯಿಂದ ಎಲ್ಲ ಎಣ್ಣೆ ಬಿಡಬೇಕು. ಟೊಮೊಟೊ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಟೊಮೊಟೊ ಇಲ್ಲಾಂದರೆ ಅಷ್ಟು ಟೇಸ್ಟ್ ಬರೋಲ್ಲ. ಇವಾಗ ನೋಡಿ ಇದು ಬೇಳೆ ರುಬ್ಬಿಟ್ಟಿದ್ದೀನಿ. ಇದರಲ್ಲಿ ನಾನು ಏನೂ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್, ನಾ ಉಪ್ಪು ಇಲ್ಲ, ನಾ ಟರ್ಮರಿಕ್ ಕೂಡ ಏನೂ ಆ್ಯಡ್ ಮಾಡಿಲ್ಲ. ಓನ್ಲಿ ತೊಗರಿಬೇಳೆ ಕುದಿಸಿ ಈ ಥರ ರುಬ್ಬಿ ಇಟ್ಟಿದ್ದೀನಿ ಅಷ್ಟೇ. ಪ್ರತಿಯೊಂದು ಆ್ಯಡ್ ಮಾಡ್ಕೊಂಡಿರೋದು ಅದು ಒಗ್ಗರಣೆಯಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಸಾಲ್ಟು ಪ್ರತಿಯೊಂದು ಅದರಲ್ಲೇ ಆ್ಯಡ್ ಮಾಡ್ಕೊಂಡಿದ್ರೆ ಇದರೇನಿಲ್ಲ, ಸುಮ್ಮನೆ ಸಾಂಬಾರಿಗೋಸ್ಕರ. ಆದರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಮಾಡಿದ್ರೆ ನಿಜವಾಗ್ಲೂ ತುಂಬ ಟೇಸ್ಟ್ ಆಗುತ್ತೆ. ಒಂದು ಸಲ ಫಾಲೋ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿ ಮೇನ್ ಅಂದರೆ ನಾವು ರುಬ್ಬಿ ರುಬ್ಬಬೇಕು ಇದಕ್ಕೆ, ಗಟ್ಟಿ ಗಟ್ಟಿ ಇರಬಾರ್ದು, ಚೆನ್ನಾಗಿ ರುಬ್ಬಬೇಕು. ಇವಾಗ ಇದೇ ಟೈಮಲ್ಲಿ ನಾವು ಫ್ರೈ ಆಯಿತು ಫ್ರೆಂಡ್ಸ್. ಇವಾಗ ಎಣ್ಣೆ ತೇಲ್ತಾ ಇದೆ, ನಿಮ್ಗೆ ಕಾ ತೋರಿಸ್ ತೋರಿಸ್ತೀನಿ ಬನ್ನಿ. ನೋಡಿ ಆಲ್ರೆಡಿ ಎಣ್ಣೆ ತೇಲಿದೆ. ನಾನು ಬುಡ ಕೂಡಬಾರ್ದು ಅಂತಂದ್ಬಿಟ್ಟು ನಾನು ತಿರುಗಿಸ್ತಾ ಇದ್ದೀನಿ. ಇವಾಗ ಇದೇ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಇವಾಗ ಕುದಿಸಿದ್ದೀವಲ್ಲ, ಇದೇ ಕುದಿಸಿದ ಬೇಳೆ ಇವಾಗ ನೋಡಿಕೊಂಡು ಆ್ಯಡ್ ಮಾಡಬೇಕು. ಇವಾಗ ಸ್ವಲ್ಪ ಸ್ವಲ್ಪ ಅಲ್ಲಿ ನೋಡಿ ಸಣ್ಣ ಇಟ್ಟಿದ್ದೀನಿ ನಾನು ನೋಡಿ, ನೋಡಿಕೊಂಡು ಈ ಥರ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಗಟ್ಟಿ ಬೇಕಂದವರು ವಾಟರ್ ಆ್ಯಡ್ ಮಾಡ್ಕೋಬೇಡಿ, ಸಾಂಬಾರು ಬೇಕಂದವರು ವಾಟ್ರ್ ಆ್ಯಡ್ ಮಾಡ್ಕೊಳ್ಳಿ.
ಈ ಥರ ಗಟ್ಟಿನೇ ಬೇಕು ನಮಗೆ ರೊಟ್ಟಿ ಜೊತೆ ಅಂತ ಅಂದವರು ಇದ್ರಷ್ಟು ಇದರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ವಾಟ್ರ್ ಬಿಟ್ಟು ಸ್ವಲ್ಪ ಕುದಿಸ್ಕೊಳ್ಳಿ. ಸಾಂಬಾರು ಬೇಕು ಅನ್ನೋರು ಎಷ್ಟು ಬೇಕಂದರೂ ಅಷ್ಟು ವಾಟ್ರ್ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಎರಡಕ್ಕೂ ಸೆಟ್ಟಾಗುತ್ತೆ ಫ್ರೆಂಡ್ಸ್. ಇದು ಗಟ್ಟು ಮೂಲಂಗಿ ಗಟ್ಟು ಬೇಳೆ ಕೂಡ ಸೆಟ್ಟಾಗುತ್ತೆ, ಮತ್ತು ಆ ಸಾಂಬಾರಿಗೆ ಕೂಡ ರೆಡಿ ಆಗುತ್ತೆ. ಎರಡೂ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಯಾವುದು ಅಂದರೆ ಅದು. ಇವಾಗ ನಾವು ಹೀಗೆ ಕುದಿಸ್ಕೊಂಡು ಗಟ್ಟಿ ಮಾಡ್ಕೋಬೋದು ಫ್ರೆಂಡ್ಸ್. ಇದು ನಾವು ಮೇನ್ ಹೇಳಬೇಕಂದ್ರೆ ಜಾಸ್ತಿ ಸಾಲ್ಟ್ ಆಗಲಿ ಅಥವಾ ಚಿಲ್ಲಿ ಪೌಡ್ರಲ್ಲಿ ಜಾಸ್ತಿ ಬಿಡ್ತೀವಲ್ಲ, ಸ್ವಲ್ಪ ನೀರು ಆ್ಯಡ್ ಆ್ಯಡ್ ಮಾಡಲೇಬೇಕು ನಾವು. ಹಾಗಾಗಿ ನಾನು ಸಾಂಬಾರು ಥರ ಮಾಡ್ಕೊತೀನಿ ಫ್ರೆಂಡ್ಸ್. ಏನಕ್ಕಂದರೆ ರೊಟ್ಟಿ ಮಾಡ್ತಾಯಿದ್ದೀನಲ್ಲ, ಮಕ್ಕಳು ಸ್ವಲ್ಪ ರೊಟ್ಟಿ ಕಲಿಸ್ಕೊಟ್ರೆ ಚೆನ್ನಾಗಿ ಊಟ ಮಾಡ್ತಾರೆ. ಮೂಲಂಗಿ ಅದರಲ್ಲೇ ಇರುತ್ತಲ್ಲ, ಊಟ ಮಾಡ್ತಾರೆ. ಹಾಗಾಗಿ ನಾನು ಸಾಂಬಾರು ಥರ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಗಟ್ಟಿ ಕೂಡ ಕುದಿಸ್ಕೋಬೋದು ರೊಟ್ಟಿ ಜೊತೆ. ಈ ಥರ ಕೂಡ ಗಟ್ಟಿ ಕುದಿಸ್ಕೊಂಡು ಮೂಲಂಗಿ ಗಟ್ಟಿ ಪಲ್ಯ ಅಂತ ಹೇಳ್ಬೋದು. ಇವಾಗ ನಾನು ವಾಟ್ರ್ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್, ಸರಿ ಹೋಗಲ್ಲ ನಮಗೆ ಅಷ್ಟೇ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಇವಾಗ ಮೂರು ಟೈಮ್ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಸಾಂಬಾರು ಮಾಡ್ಕೊತೀನಿ. ಈ ಕಡೆ ಟೀ ಕುದೀತಾ ಇದೆ, ಈ ಕಡೆ ಅಂತೂ ಇನ್ನೂ ಕತ್ಲೆನೇ ಇದೆ. ಇವಾಗ ನೋಡಿ ವಾಟ್ರ್ ಆ್ಯಡ್ ಮಾಡ್ಕೊತೀನಿ, ಪೂರ್ತಿ ಜಾಸ್ತಿನೇ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್ ನನಗೂ. ನೋಡಿ ಇಷ್ಟು ವಾಟ್ರ್ ಆ್ಯಡ್ ಮಾಡಿಕೊಂಡೆ. ಇವಾಗ ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಏನಕ್ಕಂದರೆ ಆವಾಗ ಸ್ವಲ್ಪ ಕಡಿಮೆ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಒಗ್ಗರಣೆ ಕೊಡುವಾಗ. ಇವಾಗ ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಟೇಸ್ಟ್ ಕೇಳಬೇಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಅದ್ರ ಜೊತೆ ಚಪಾತಿ ಆಗಲಿ ರೊಟ್ಟಿ ಆಗಲಿ ಸೂಪರ್ ಇರುತ್ತೆ. ಇದ್ರ ಜೊತೆ ರೈಸ್ ಆಗಲಿ ಅದು ಕೂಡ ಸೂಪರ್ ಇರುತ್ತೆ. ಬೆಳ ಬೆಳಗ್ಗೆ ಐದು ಗಂಟೆ ನಾಲ್ಕೂವರೆಗೆ ಎದ್ದಿದ್ದೀನಿ ನಾನು. ಎದ್ಬಿಟ್ಟು ಫಸ್ಟ್ ಬಿಟ್ಟು ಹೊರಗಡೆನ ಕಸ ಹೊಡೆದ್ಬಿಟ್ಟು ರೊಟ್ಟಿ ಮಾಡೋಕೆ ನಿಂತಿದ್ದೀನಿ. ರೊಟ್ಟಿ ಮಾಡಿ ಸಾಂಬಾರು ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ಐದು ಗಂಟೆ ಆಗ್ತಿತ್ತು. ಐದು ಬೇಳೆ ಮುಗಿಯೋಷ್ಟರಲ್ಲಿ ಐದು ಮೂವತ್ತು ಆಗ್ತಾಯಿತ್ತು. ಅವರಿಗೆ ಟಿಫನ್ ಬಾಕ್ಸ್ ಕಟ್ಟಿ ಕೊಟ್ಟಿದ್ದೀನಿ, ಕಟ್ಕೊಡ್ತೀನಿ. ಅವಾಗ ಕಟ್ಕೊಟ್ಟು ಅವ್ರು ಹೋಗ್ತಾರೆ. ಮತ್ತು ಹಿಂದ್ಗಡೆಯಿಂದ ಕೆಲಸ ಇದ್ದಿಂದ ಇದ್ದೇ ಇರುತ್ತೆ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಷಯ ಹೇಳಬೇಕು ಫ್ರೆಂಡ್ಸ್, ಅದು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ ನಾನು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಕುದೀತಾ ಇದೆ ನಮ್ಮ ಸಾಂಬಾರು. ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ಅದು ಮೂಲಂಗಿಯನ್ನು ನಾವು ಫ್ರೈ ಮಾಡ್ತೀವಲ್ಲ, ಅವು ಗಟ್ಟಿ ಗಟ್ಟಿ ಇರೋದೆಲ್ಲ ಚೆನ್ನಾಗಿ ಕುದಿಬೇಕು. ಗಟ್ಟಿ ಗಟ್ಟಿ ಇದ್ರೂ ಅಷ್ಟು ಟೇಸ್ಟ್ ಬರಲ್ಲ. ಇನ್ನೊಂದು ಸ್ವಲ್ಪ ಸ್ವಲ್ಪ ಕುದೀತಾ ಇದೆ. ಇವಾಗ ಏನು ಜಾಸ್ತಿ ಉರಿ ಇಡಬೇಕು, ಚೆನ್ನಾಗಿ ಕುದೀತದೆ. ಉಕ್ಕು ಉಕ್ಕು ಬಿಡಬಾರ್ದು ನೋಡಿ, ಈ ಥರ ಕುದಿಬೇಕು.
ಇದಕ್ಕೆ ಈಗೇನು ಮಾಡಬೇಕು ಅಂದರೆ ಅದು ಕಡೆ ಕಡೆದು ಏನಿರುತ್ತಲ್ಲ ಅದೆಲ್ಲ ಸ್ಪೂನ್ ತೊಗೊಂಡು ಈ ಥರ ತಿರುಗಿಸ್ಬೇಕು ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಕುದಿಬೇಕು. ಮೇನ್ ಹೇಳಬೇಕಂದ್ರೆ ಆ ಮೂಲಂಗಿ ಎಲ್ಲ ಏನು ಗಟ್ಟಿ ಗಟ್ಟಿ ಇರುತ್ತಲ್ಲ, ಮೆತ್ತಗೆ ಚೆನ್ನಾಗಾಗಬೇಕು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಮೂಲಂಗಿ. ಮೂಲಂಗಿ ತುಂಬ ಒಳ್ಳೆಯದು ಹೆಲ್ತಿಗೆ. ಮತ್ತು ಅದರದ್ದು ನಾವು ಅದ್ರದ್ದೇನು ಪತ್ತ ಇರುತ್ತೆ ನೋಡಿ, ಅದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದು ಬಿ ಬಿಸಾಡಬಾರ್ದು, ಅದು ಬೇ ಸಾಂಬಾರಲ್ಲಿ ಕೂಡ ಮಾಡ್ಕೊಂಡು ಊಟ ಮಾಡ್ಕೋಬೋದು. ಈ sambar ಬಗ್ಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ ಹೊಸವ್ರು ಯಾರು ನೋಡ್ತಾಯಿದ್ದೀರಾ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇದೇ ಥರ ಕೂಡ ಹೋಟೆಲಲ್ಲೂ ಕೂಡ ಮಾಡ್ತಾರೆ, ಫಂಕ್ಷನ್ಗಳಲ್ಲೂ ಕೂಡ ಮಾಡ್ತಾರೆ ಇದೇ ಥರ. ಅಷ್ಟೇ ಜರ ಅಷ್ಟೇ ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಲ್ಲ ಜಾಸ್ತಿ. ಏನು ಮಾಡ್ತಾರೆ ಅಂದರೆ ಟರ್ಮರಿ ಆ್ಯಡ್ ಮಾಡ್ಕೊತಾರೆ ಅಷ್ಟೇ. ಇದಕ್ಕೆ ಬಿಟ್ಟರೆ ಮತ್ತೇನೇನೂ ಇಲ್ಲ. ಸಾ ರೈಸ್ ನೋಡಿ ಫ್ರೆಂಡ್ಸ್, ರೈಸ್ ಕೂಡ ಮಾಡಿದ್ದೀನಲ್ಲ ನೋಡಿ, ರೈಸ್ ಇಷ್ಟು ಮಾಡಿದ್ದೀನಿ. ಆಲ್ರೆಡಿ ಗರಂ ಗರಂ ಇದೆ. ಇವಾಗ ಬಾಕ್ಸಿಗೆ ಕಟ್ತೀನಿ. ಲೇಟ್ ಆಗಿದೆ ಫ್ರೆಂಡ್ಸ್, ಐದು ನಲ್ವತ್ತಾಗ್ತಾಯಿದೆ. ಕಟ್ಬಿಡ್ತೀನಿ. ಒಂದು ಟಿಫನಲ್ಲಿ ರೊಟ್ಟಿ ಕಟ್ತೀನಿ, ಒಂದು ಟಿಫನಲ್ಲಿ ರೈಸು, ಒಂದು ಟಿಫನಲ್ಲಿ sambar. ಇವಾಗ ಆಲ್ರೆಡಿ ಎರಡು ಟಿಫನ್, ಒಂದು ಟಿಫನ್ ರೊಟ್ಟಿ, ಒಂದು ಟಿಫನ್ sambar ಕಟ್ಟಿದ್ದೀನಿ. ಈ ವಿಡಿಯೋದ ಬಗ್ಗೆ ಹೇಗೆ ಅನಿಸ್ತೋ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ಎಲ್ಲರಿಗೂ.